ನಮಸ್ಕಾರ ಸ್ನೇಹಿತರೆ, story world annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣ ಅವರನ್ನು ಕೊಲ್ಲಲು ಕಂಸನು ಕೇಶಿ ರಾಕ್ಷಸನನ್ನು ಕಳಿಸಿದಾಗ ಏನಾಯಿತೆಂದು ಈ ಕಥೆಯಲ್ಲಿ ತಿಳಿಯೋಣ. ಕಂಸನ ಆಜ್ಞೆಯನ್ನು ಪಡೆದು ಕೇಶಿ ರಾಕ್ಷಸನು ಭಯಂಕರ ಕುದುರೆ ರೂಪವನ್ನು ತಾಳಿದನು. ಅವನು ಮಹಾಕೇಸರವು ಹಾರುತ್ತಿದ್ದಂತೆ ಮತ್ತು ಅವನ ಗೊರಸುಗಳು ನೆಲವನ್ನು ಬಗೆಯುತ್ತಿದ್ದಂತೆ ಅವನು ಬೃಂದಾವನವನ್ನು ಪ್ರವೇಶಿಸಿದನು. ಕೆನೆಯುತ್ತಾ ಇಡೀ ಜಗತ್ತನ್ನು ತಲ್ಲಣಗೊಳಿಸಿದನು. ತನ್ನ ಕೆನೆತನ ಮತ್ತು ಆಕಾಶದಲ್ಲಿ ದೊಡ್ಡ ಮೋಡಗಳಂತೆ ಸುತ್ತಿದ್ದ ಬಾಲ ಅವುಗಳ ಅವನು ಬೃಂದಾವನದ ಎಲ್ಲ ನಿವಾಸಿಗಳನ್ನು ಬಹು ಭಯಪಡಿಸುತ್ತಿದ್ದಾನೆ ಎಂಬುದನ್ನು ಕೃಷ್ಣನು ಕಂಡನು. ಕುದುರೆಯು ತನ್ನೊಂದಿಗೆ ಹೋರಾಡಬೇಕೆಂಬ ಸವಾಲು ಹಾಕುತ್ತಿದೆ ಎಂದು ಕೃಷ್ಣನಿಗೆ ಅರ್ಥವಾಯಿತು. ಪ್ರಭು ಸವಾಲನ್ನು ಒಪ್ಪಿ ಕೇಶಿ ರಾಕ್ಷಸನ ಮುಂದೆ ಬಂದು ನಿಂತನು. ಅವನು ರಾಕ್ಷಸನನ್ನು ಹೋರಾಟಕ್ಕೆ ಕರೆದಾಗ ಕುದುರೆಯು ಸಿಂಹ ಗರ್ಜನೆಯಂತೆ ಭಯಂಕರ ಶಬ್ದವನ್ನು ಮಾಡುತ್ತಾ ಕೃಷ್ಣನ ಕಡೆಗೆ ಬಂದಿತು. ಕೇಶಿಯು ಪ್ರಭುವಿನತ್ತ ಬಹು ವೇಗವಾಗಿ ಬಂದು ಬಲಶಾಲಿಗಳಾದ, ವೇಗವಾದ ಮತ್ತು ಕಲ್ಲಿನಂತೆ ಗಟ್ಟಿಯಾದ ತನ್ನ ಕಾಲುಗಳಿಂದ ಅವನನ್ನು ತುಳಿದು ಹಾಕಲು ಪ್ರಯತ್ನಿಸಿದ. ಆದರೆ ಕೃಷ್ಣನು ಕೂಡಲೇ ಅವನ ಕಾಲುಗಳನ್ನು ಹಿಡಿದುಕೊಂಡು ಅವನಿಗೆ ತಬ್ಬಾವಾಯಿತು. ಕೋಪಗೊಂಡ ಕೃಷ್ಣನು ಕುದುರೆಯ ಸುತ್ತ ಚಾತುರ್ಯದಿಂದಲೂ ಸುತ್ತಲು ಪ್ರಾರಂಭಿಸಿದನು. ಬಾರಿ ಸುತ್ತಿ ಗರುಡನು ದೊಡ್ಡ ಹಾವನ್ನು ಬಿಡಿಸುವಂತೆ ಅವನನ್ನು ನೂರು ಗಜಗಳಾಚೆ ಎಸೆದನು. ಕೃಷ್ಣನು ಹೀಗೆ ಎಸೆದಾಗ ಕುದುರೆಗೆ ಜ್ಞಾನ ತಪ್ಪಿತು. ಆದರೆ ಸ್ವಲ್ಪ ಹೊತ್ತಿನ ನಂತರ ಪ್ರಜ್ಞೆ ಮರಳಿ ಬಂತು. ಬಹು ಕೋಪದಿಂದ ಬಹು ವೇಗವಾಗಿ ಬಾಯನ್ನು ತೆರೆದುಕೊಂಡು ಕೇಶಿಯು ಕೃಷ್ಣನತ್ತ ಮತ್ತೆ ನುಗ್ಗಿದನು. ಕೇಶಿಯು ತನ್ನ ಬಳಿ ಬರುತ್ತಲೇ ಕೃಷ್ಣನು ತನ್ನ ಎಡಗೈಯನ್ನು ಕುದುರೆಯ ಬಾಯಲ್ಲಿ ತುರುಕಿದನು. ಕುದುರೆಗೆ ಮತ್ತು ಕೃಷ್ಣನ ಕೈಗೆ ಕಾದ ಕಬ್ಬಿಣದ ಸಲಾಕೆಯಂತೆ ಅನುಭವವಾಗಿ ಅವನಿಗೆ ತುಂಬಾ ನೋವಾಯಿತು. ಕೂಡಲೇ ಅವನ ಹಲ್ಲುಗಳು ಉದುರಿದವು. ಆ ಮಹಾ ಅಶ್ವಕ್ಕೆ ಉಸಿರು ಸಿಕ್ಕಿಕೊಂಡಿತು. ಕೇಶಿಯ ಗಂಟಲಿನಲ್ಲಿ ಉಸಿರಾಡದಾಯಿತು. ಅವನ ಮೈ ಬೆವರುತ್ತಾ ಕಾಲುಗಳನ್ನು ಅತ್ತಿತ್ತ ಬೀಸಾಡಲು ಪ್ರಾರಂಭಿಸಿದ. ಅವನ ಕೊನೆಯ ಉಸಿರು ಬಂದಾಗ ಅವನ ಕಣ್ಣು ಗುಡ್ಡೆಗಳು ಹೊರಕ್ಕೆ ಬಂದಂತಾಯಿತು. ಕೂಡಲೇ ಮಲ ಮೂತ್ರ ವಿಸರ್ಜನೆ ಮಾಡಿಕೊಂಡನು. ಹೀಗೆ ಅವನ ಜೀವಶಕ್ತಿಯು ಕೊನೆಗೊಂಡಿತು. ಕುದುರೆಯು ಸತ್ತಾಗ ಅದರ ಬಾಯಿಯು ಸಡಿಲವಾಯಿತು. ಕೃಷ್ಣನು ಕಷ್ಟವಿಲ್ಲದೆ ಕೈಯನ್ನು ಹೊರಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಯಿತು. ಕೇಶಿ ರಾಕ್ಷಸನನ್ನು ಅಷ್ಟು ಸುಲಭವಾಗಿ ಕೊಂದಿದ್ದಕ್ಕೆ ಅವನಿಗೆ ಆಶ್ಚರ್ಯವಾಗಲಿಲ್ಲ. ಆದರೆ ದೇವತೆಗಳು ಬೆರಗಾದರು ಮತ್ತು ತಮ್ಮ ಮೆಚ್ಚುಗೆಯನ್ನು ತೋರಿಸಲು ಕೃಷ್ಣನ ಮೇಲೆ ಪುಷ್ಪವೃಷ್ಟಿಗಳನ್ನು ಮಾಡಿದರು. ಹೀಗೆ ಶ್ರೀಕೃಷ್ಣರು ಕಂಸನು ಕಳಿಸಿದ ಕೇಶಿ ರಾಕ್ಷಸನನ್ನು ಭಯಂಕರ ರೀತಿಯಲ್ಲಿ ಕೊಂದು ಬಿಟ್ಟನು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.